ನನ್ನ ಹೆಸರು ಮಾಂತೇಶ್ donaj, ವಿಜ್ಞಾನ ವಿಷಯ ಶಿಕ್ಷಕರು, ಶ್ರೀ ಜಗದ್ಗುರು ಪಂಚಾಚಾರ್ಯ ಪೂರ್ವ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಶ್ರೀ ಜಗದ್ಗುರು ಪಂಡಿತಾರಾಧ್ಯ ಪ್ರೌಢಶಾಲೆ ಹಿಪ್ಪರಗಿ. ಇವತ್ತು ನಾವ್ ಏನ್ ಮಾಡ್ಲಾಕತ್ತಿದೀವಿ ಅಂದ್ರ 6ನೇ ತರಗತಿ ಮಕ್ಕಳಿಗೆ ಸಸ್ಯಗಳು ಬರ್ತಾವ, ಬಹಳಷ್ಟು ರೀತಿಯ ಸಸ್ಯಗಳು ಬರ್ತಾವ. ಆ ಸಸ್ಯಗಳ ಬೇರುಗಳು ಏನಪ್ಪಾ ಅಂದ್ರ ಎರಡು ರೀತಿ ವಿಧಗಳು ಇರ್ತಾವ. ಅವೆರಡು ರೀತಿ ವಿಧಗಳು ಯಾವ ರೀತಿ ಅದಾವ ಮತ್ತ ಅದ್ರೊಳಗ ನಾಳ ವ್ಯವಸ್ಥೆ, ಎಲೆಗಳ ಒಳಗಿರ್ತಕ್ಕಂತ ನಾಳ ವ್ಯವಸ್ಥೆ ಯಾವ ರೀತಿ ಐತಿ ಅನ್ನೋದನ್ನ ನಾವೇನ್ ಮಾಡೋಣಪ್ಪ ಅಂದ್ರ ನಾವು ನೀವೆಲ್ಲರೂ ತಿಳ್ಕೊಳ್ಳೋಣ. ಫಸ್ಟ್ ಒಂದ್ ಏನ್ ಮಾಡತ್ತಿದೀವಪ್ಪ ಅಂದ್ರ ಒಂದು ಸಸ್ಯವನ್ನ ತಗೊಂಡದೀವಿ. ಇದಕ್ಕೆ ನಾವ್ ಯಾವ ಸಸ್ಯ ಅಂತ ಕರಿತೀವಿ ಅಂದ್ರ ಗೊಂಜಾಳ ಸಸ್ಯ ಅಂತ ಕರಿತೀವಿ. ಗೊಂಜಾಳ ಸಸ್ಯ ತಗೊಂಡದೀವಿ. ಇದ್ರ ಒಳಗೆ ಏನಪ್ಪಾ ಅಂದ್ರ ಏನದಾವ, ಬೇರು ವ್ಯವಸ್ಥೆ ಯಾವ ರೀತಿ ಐತಿ ಅಂತ ನೋಡ್ಬೇಕಾಗಿತ್ತು ನಾವು. ಬೇರ್ ಹೆಂಗೈತಿ ಈಗ ನಾವು ತಾಯಿ ಬೇರು ಮತ್ತು ತಂತು ಬೇರು ಅಂತ ತಕ್ಷಣ ಎರಡು ವಿಧಗಳನ್ನ ನೋಡ್ತೀವಿ. ಹಂಗಾದ್ರೆ ತಾಯಿ ಬೇರು ಅಂದ್ರೆ ಹೆಂಗಿರ್ತೈತಿ, ಇಲ್ಲಿದಿಂದ ಈ ಬೇರಿನಿಂದ ಉದ್ದವಾಗಿ ಬಂದಿರ್ತೈತಿ. ಅದಕ್ಕೆ ಏನಿರ್ತಾವಪ್ಪ ಅಂದ್ರ ಪಾರ್ಶ್ವ ಬೇರುಗಳು ಇರ್ತಾವ. ಅದಕ್ಕೆ ನಾವ್ ಏನ್ ಕರಿತೀವ, ತಾಯಿ ಬೇರು ಅಂತ ಕರಿತೀವಿ. ಏನಂತ ಕರಿತೀವ, ತಂತು ಬೇರು. ಹಂಗಾದ್ರೆ ಇದು ಬೇರು ಏನಾಗೈತಿ ಅಂದ್ರ ಇಲ್ಲಿ ಏನ್ ಬಡ್ಡಿ ಐತಿ, ಇಲ್ಲಿ ಬಡ್ಡಿ ಸಮೀಪದೊಳಗ ಎಲ್ಲಾ ಕಡೆ ಏನಾಗೈತಿ ಅಂದ್ರ ಪಡ್ಲು ಹೊಡೆದೈತಿ. ಪಡ್ಲು ಹೊಡತಿ. ಇದಕ್ಕೆ ಏನಾರ ಉದ್ದ ಅಂದ್ ಬೇರೆ ಕಂಡು ಬರ್ಲಾಕತೈತೇನ? ಇಲ್ಲ, ಯಾವ್ದು ಬೇರೆ ಏನಾಗ್ಲಾಕತ್ತಿಲ್ಲ ಅಂದ್ರ ಕಂಡು ಬರ್ಲಾಕತ್ತಿಲ್ಲ. ಹಂಗಾದ್ರೆ ನಾವ್ ಇದಕ್ಕೆ ಏನಂತ ಕರಿಲಾಕತ್ತಿದೀವ, ತಂತು ಬೇರುನ. ಹಂಗಾದ್ರೆ ಈ ಸಸ್ಯ ಏನಾಗೈತಿ ಅಂದ್ರ ತಂತು ಬೇರನ್ನ ಹೊಂದೈತಿ. ಯಾವ ಸಸ್ಯ? ಗೊಂಜಾಳ ಸಸ್ಯ ಏನೈತೋ ಏನ್ ಮಾಡೈತಿ, ತಂತು ಬೇರು ವ್ಯವಸ್ಥೆಯನ್ನ ಹೊಂದಿ. ಹಂಗಾದ್ರೆ ನೆಕ್ಸ್ಟ್ ಇದ್ರ ಒಳಗಿರ್ತಕ್ಕಂತ ಎಲೆಗಳ ವಿನ್ಯಾಸವನ್ನ ನೋಡಿದೀವಿ ಅಂದ್ರ ಎಲೆಗಳ ಒಳಗು ಎರಡು ರೀತಿ ವಿನ್ಯಾಸಗಳು ಬರ್ತಾವ. ಒಂದು ಸಮಾಂತರ ಸೀರಾ ವಿನ್ಯಾಸ, ಇನ್ನೊಂದು ಒಂದು ಸಮಾಂತರ ಸೀರಾ ವಿನ್ಯಾಸ, ಇನ್ನೊಂದು ಜಾಲಿಕಾ ಸೀರಾ ವಿನ್ಯಾಸ ಅಂತ ಹೇಳ್ತೀವ. ಹೌದಾ? ಇದ್ರ ಒಳಗ ನೋಡೋದಾದ್ರ ಇದ್ ಏನ್ ಹಾಕಿರ್ಬೇಕು, ಸಮಾಂತರ ಸೀರಾ ವಿನ್ಯಾಸದೊಳಗ ಎಲಿಯನ್ನ ನಾವ್ ಏನಾದ್ರೂ ಹರಿದೀವಿ ಅಂದ್ರ ಹೆಂಗ್ ಹರಿಬೇಕದ, ಸ್ಟ್ರೇಟ್ ಆಗಿ ಹರಿಬೇಕು, ಏನು ವಂಕ ಟಿಂಕ ವಂಕ ಟಿಂಕ ಹರಿಬೇಕು? ಸ್ಟ್ರೇಟ್ ಆಗಿ ಹರಿಬೇಕಾ? ಹಂಗಾದ್ರೆ ಈಗ ಏನ್ ಮಾಡೋಣ ಅಂದ್ರ ಆ ಸಸ್ಯದ ಎಲ್ಲಿ ತಕೊ, ಎಲ್ಲಿ ತಕೊ ಅಲ್ಲಿ ಒಂದು. ಈಗ ಅದೊಂದು ಸಸ್ಯ ನೋಡೋಣ. ಇದನ್ನ ಏನಪ್ಪಾ ಅಂದ್ರೆ ಈಗ ಯಾವ್ದು ಸಸ್ಯ ಹಿಡ್ಕೊಂಬ, ಇದನ್ನ ಸಸ್ಯ ಗೊಂಜಾಳ ಸಸ್ಯ ಅದ, ಸಸ್ಯ ಅದನ. ಈ ಎಲಿಯನ್ನ ನಾವ್ ಏನಾದ್ರೂ ಹರಿದೀವು ಅಂದ್ರ ಹೆಂಗ ಕಾಣ್ತೈತಿದ? ಈಗ ನೋಡ, ವಂಕ ಟಿಂಕ ಹರಿತೈತೆ, ಸ್ಟ್ರೇಟ್ ಆಗಿ ಹರಿತೈತೆ? ಸ್ಟ್ರೇಟ್ ಆಗಿ ಹರಿತ. ಹಂಗಾದ್ರೆ ಇದ್ರೊಳಗೆ ಯಾವ ವಿನ್ಯಾಸ ಐತಿ? ಸಮಾಂತರ ಸಿರಾ ವಿನ್ಯಾಸ ಅದ. ಇನ್ನೊಂದ್ ಸಸ್ಯದ ಎಲೆ ಕೊಡಮ್ಮ. ಹೌದಾ? ಇದೊಂದ್ ಸಸ್ಯದ ಎಲೆಯನ್ನ ನೋಡ್ಲಾಕತ್ತಿದೀವಿ. ಈ ಸಸ್ಯದ ಎಲೆಯನ್ನ ನಾವೇನ್ ಮಾಡ್ಬೇಕು, ಹರಿಬೇಕ. ಹರಿದಾಗ ಅದು ಸ್ಟ್ರೇಟ್ ಆಗಿ ಹರಿತು ಅಂದ್ರ ಯಾವ ವಿನ್ಯಾಸ? ಸಮಾಂತರ ಸಿರಾ ವಿನ್ಯಾಸ. ವಂಕ ಟಿಂಕ ವಂಕ ಟಿಂಕ ಹರಿತು ಅಂದ್ರ ಜಾಲಿಕಾ ಸಿರಾ ವಿನ್ಯಾಸ. ಕರೆಕ್ಟಾ? ಈಗ ಹರಿದ್ ನೋಡೋಣ ಹೆಂಗ್ ಕಾಣ್ತೈತಿ ಅಂತ ತಕ್ಷಣ. ಈಗ ನೋಡ್ರಿ, ಇಲ್ಲಿ ಹರದ್ನಿ, ಹರಿದಾಗ ಹೆಂಗ್ ಹರಿಲಾಕತೈತಿ? ಇದ ಸಮಾಂತರವಾಗಿ ಹರಿಲಾಕತೈತೆ. ಹಂಗಾದ್ರೆ ಇದ್ರೊಳಗೆ ಯಾವ ನಾಳ ವ್ಯವಸ್ಥೆ ಅದ? ಸಮಾಂತರ ಸಿರಾ ವಿನ್ಯಾಸ ನಾಳ ವ್ಯವಸ್ಥೆ ಐತಿ. ಹಂಗಾದ್ರ ಈ ಒಂದು ಸಸ್ಯ ಯಾವ್ದು, ಗೊಂಜಾಳ ಸಸ್ಯ ಏನದನೋ ಇದ್ರ ಬೇರುಗಳು ಹೆಂಗದಾವ ಅಂದ್ರ ಯಾವ ಬೇರಿದು? ತಂತು ಬೇರು. ತಂತು ಬೇರು ಹೊಂದಿರತಕ್ಕಂತ ಪ್ರತಿಯೊಂದು ಸಸ್ಯಗಳು ಏನಾಗ್ಯಾವ ಅಂದ್ರ ಸಮಾಂತರ ಸೀರಾ ವಿನ್ಯಾಸವನ್ನ ಹೊಂದ್ಯಾವ. ಯಾವ ಸೀರಾ ವಿನ್ಯಾಸ?
ಹಂಗಾದ್ರ ಈ ಸಸ್ಯದ ಬೀಜಗಳನ್ನ ನಾವೇನಾದ್ರೂ ನೋಡಿದೀವಿ ಅಂತ ಅನ್ಕೊಳ್ಳೋಣ. ಯಾವ್ದು? ಗೊಂಜಾಳ ಸಸ್ಯ ಐತಿ, ಹೌದಾ? ಅದ್ರ ಬೀಜ ವ್ಯವಸ್ಥೆಯನ್ನ ಏನಾದ್ರೂ ನೋಡಿದೀವಿ ಅಂದ್ರ ಅಲ್ಲಿ ಏನಾಗ್ತದೆ ಅಂದ್ರ ಏಕದಳ ಮತ್ತು ದ್ವಿದಳ ಧಾನ್ಯಗಳು ಅಂತ ಬರ್ತಾವ ನಮಗೆಲ್ಲ. ನಾವೆಲ್ಲರೂ ಪಾಠದೊಳಗೆ ಏನ್ ಮಾಡಿದೀವಿ ಅಂದ್ರೆ ಏಕದಳ ಧಾನ್ಯಗಳು ಮತ್ತು ದ್ವಿದಳ ಧಾನ್ಯಗಳ ಬದಲು ಕಲ್ತಾ ಇದೀವಿ. ಕಲ್ತಾ ಇದೀವ? ಕಲ್ತಿಲ್ಲ? ಕಲ್ತಾ ಇದೀವಿ. ಹಂಗಾದ್ರೆ ಏಕದಳ ಧಾನ್ಯಗಳಂದ್ರೆ ಏನ? ಅದನ್ನ ಒಡದ್ ರೂಪಾಯಿ ಎರಡು ಪಕಳ ಆಗ್ತಿತ್ತು ಅಂದ್ರ ಅದು ದ್ವಿದಳ ಧಾನ್ಯ. ಪಕಳ ಆಗ್ಲಿಲ್ಲ ಅಂದ್ರ? ಹಂಗಾದ್ರೆ ಈಗ ಗೊಂಜಾಳ ಸಸ್ಯದೊಳಗ ಬೀಜ ಏನೈತ್ಲ, ಏಕದಳ ಅದನ ದ್ವಿದಳ ಅದನ? ಹಂಗಾದ್ರ ಈಗ ಏನ್ ನೋಡೋಣ ಅಂದ್ರೆ ಈಗ ಪೂರ್ತಿಯಾಗಿ ತಿಳ್ಕೊಳ್ಳೋಣ ಈ ಸಸ್ಯದ ಬದಲ. ಕರೆಕ್ಟ್? ಇದ್ರ ಬೇರು ವ್ಯವಸ್ಥೆ ಯಾವ್ದೈತಿ? ತಂತು ಬೇರು ವ್ಯವಸ್ಥೆಯನ್ನ ಹೊಂದಿರತಕ್ಕಂತ ಸಸ್ಯಗಳು, ಸಸ್ಯದ ಎಲೆಗಳು ಏನಾಗ್ಯಾವಪ್ಪ ಅಂದ್ರ ಸಮಾಂತರ ಸೀರಾ ವಿನ್ಯಾಸವನ್ನ ಹೊಂದ್ಯಾವ. ಸಮಾಂತರ ಸೀರಾ ವಿನ್ಯಾಸವನ್ನ ಹೊಂದಿರತಕ್ಕಂತ ಸಸ್ಯಗಳು ಯಾವ ಬೀಜ ವ್ಯವಸ್ಥೆ ಹೊಂದ್ಯಾವ? ಏಕದಳ ಧಾನ್ಯಗಳು ಆಗ್ಯಾವ. ಕರೆಕ್ಟಾ? ಇನ್ನೊಂದು ಸಸ್ಯ ತಗೊಳ್ಳೋಣ. ಇಲ್ಲಿ ನೋಡ್ಲಾಕತ್ತಿದ್ವಿ ಏನಪ್ಪಾ ಅಂದ್ರೆ ಇದೊಂದು ಪ್ರಧಾನ ಬೇರು ಬಂದೈತಿ, ಹೌದಾ? ಇದಕ್ಕೆ ಮಗ್ಗಲಕ್ಕೆ ಏನಿದಾವ? ಸಣ್ಣನು ಸಣ್ಣನು ಪಾರ್ಶ್ವ ಬೇರುಗಳು ಅದಾವ. ಕರೆಕ್ಟ್ ಹೌದಿಲ್ಲ? ಹಂಗಾದ್ರ ಇದು ಯಾವ ಬೇರು ಅಂತ ಕರಿತೀವಿ ನಾವ್ ಇದನ್ನ? ತಾಯಿ ಬೇರು. ಹಂಗಾದ್ರ ತಾಯಿ ಬೇರು ಹೊಂದಿರತಕ್ಕಂತ ಸಸ್ಯಗಳು ಅದ್ರ ಎಲಿಯನ್ನ ಏನಾದ್ರೂ ನೋಡ್ದಿವ ಅಂತ ಅನ್ಕೊಳ್ಳೋಣ. ನೋಡ್ದಿವ? ಒಂದ್ ಎಲಿ ಏನ್ ಮಾಡಿದೀವಪ್ಪ ಅಂದ್ರ ಹರ್ಕೊಂಡದೀವ್. ಹರ್ಕೊಂಡಿವ? ಹಿಡ್ಕೊಮ. ಈ ಎಲಿಯನ್ನ ನಾವ್ ಏನಾದ್ರೂ ಹರಿದಿವಂದ್ರ ಇದ ಈಗ ಹೆಂಗ ಸ್ಟ್ರೇಟ್ ಆಗಿ ಹರಿತ ಹಂಗ ಹರಿತೈತೋ ಏನ್ ವಂಕ ಟಿಂಕ ಹರಿತೈತಿ ನೋಡ್ರಿ. ನೋಡ ಹೆಂಗ್ ಹರಿತು ಎಲಿ? ವಂಕ್ ವಂಕ್ ಹರಿತ. ಹಂಗಾದ್ರೆ ಇದ್ರೊಳಗ ಸಮಾಂತರ ಸೀರಾ ವಿನ್ಯಾಸ ಐತೆ ಏನ್ ಜಾಲಿಕಾ ವಿನ್ಯಾಸ ಅದನೋ? ಏನ್ ಮಾಡೋಣ ಅಂದ್ರ ಕೆಲವೊಂದಿಷ್ಟು ಬಹಳಷ್ಟು ಏನಪ್ಪಾ ಅಂದ್ರ ಇಲ್ಲಿ ನಮ್ ಗ್ರೌಂಡ್ ಒಳಗ ಸಸ್ಯಗಳು ಅದಾವ. ಈ ಸಸ್ಯದ ಎಲೆಗಳನ್ನ ನೋಡಿಸಿಂದ ನೀವ್ ಏನ್ ಹೇಳ್ಬೇಕಾಗೈತಿ? ಬೇರೆ ವ್ಯವಸ್ಥೆ ಹೆಂಗೈತಿ ಅಂತ ಹೇಳೋಣ. ಈ ಸಸ್ಯದ ಎಲೆಯನ್ನ ನೀವು ನೋಡಿದ್ರಿ, ನೋಡ್ಲಕತ್ತಿದಿ ನೀನ? ಈ ಸಸ್ಯದ ಎಲೆಯನ್ನ ನೋಡ್ಸಿಂದ ಇದ್ರ ಬೇರೆ ವ್ಯವಸ್ಥೆ ಯಾವ್ದು? ಮೊದಲು ಇದ್ರದ ಏನ್ ಹೇಳಂದ್ರ ಯಾವ ಸಿರಾ ವಿನ್ಯಾಸ ಐತಿ ಅನ್ನೋದು ಹೇಳ. ಯಾವ ಸಿರಾ ವಿನ್ಯಾಸ ಐತಿ? ಯಾವ ಸಿರಾ ವಿನ್ಯಾಸ? ಜಾಲಿಕಾ ಸಿರಾ ವಿನ್ಯಾಸ. ಇದ್ರ ಬೇರೆ ಯಾವ್ದು ಇರ್ತೈತಿ? ತಾಯಿ ಬೇರು. Very good. ಹಂಗಾದ್ರ ಈಗ ಏನ್ ಮಾಡೋಣ ಅಂದ್ರ ಈ ಒಂದು ಸಸ್ಯದ ಎಲೆಯನ್ನ ನೋಡೋಣ. ನಿಮ್ ಮುಂದ್ ಬಾ. ಈಗ ಬಂದೀವ? ಹಂಗಾದ್ರೆ ಈಗ ಸಸ್ಯ ಹಿಡ್ದ್ ನೋಡು, ಕೊಡು. ಈಗ ಯಾವ ವ್ಯವಸ್ಥೆ ಐತಿ ನೋಡು.
ಜಾಲಿಕಾಯಿ.
ಜಾಲಿಕಾ ಸಿರಾ ವಿನ್ಯಾಸ ಅದಾನ. ಹಂಗಾದ್ರೆ ಜಾಲಿಕಾ ಸಿರಾ ವಿನ್ಯಾಸ ಹೊಂದಿರತಕ್ಕಂತ ಸಸ್ಯದ ಎಲೆ ಅದ್ರ ಬೇರೆ ಯಾವ್ದು ಇರ್ತೈತಿ? ತಾಯಿ ಬೇರು. ತನಕ ಎರಡು ಸಸ್ಯಗಳನ್ನ ನೋಡಿದೀವಿ ನಾವು. ಏನ್ ಮಾಡೋಣ ಅಂದ್ರೆ ಈ ಒಂದ್ ಸಸ್ಯದ ಎಲೆಯನ್ನ ನಾವೆಲ್ಲರೂ ಏನ್ ಮಾಡೋಣಪ್ಪ ಅಂದ್ರ ಅಬ್ಸರ್ವ್ ಮಾಡೋಣ. ಈಗ ಈ ಒಂದು ಸಸ್ಯದ ಎಲೆ ಯಾವ ವಿನ್ಯಾಸವನ್ನ ಹೊಂದೈತಿ?
ಜಾಲಿಕಾ ಸಿರವಿನ್ಯಾಸ.
ಯಾವ್ದು ಹೊಂದೈತಿ? ಜಾಲಿಕಾ ಸಿರಾ ವಿನ್ಯಾಸವನ್ನ ಹೊಂದೈತಿ. ಹಂಗಾದ್ರ ಈ ಸಸ್ಯದ ಎಲೆ ಜಾಲಿಕಾ ಸಿರಾ ವಿನ್ಯಾಸವನ್ನ ಹೊಂದೈತಿ ಅಂದ್ರ ಇದ್ರ ಬೇರುಗಳು ಹೆಂಗ್ ಯಾವ ಇರ್ತಾವ?
ತಾಯಿ ಬೇರು.
ಯಾವ್ದು ಇರ್ತೈತಿ? ತಾಯಿ ಬೇರು ಇರ್ತೈತಿ. ಹಂಗಾದ್ರೆ ಈಗ ಏನ್ ಮಾಡೋಣ ಅಂದ್ರ ಈ ಒಂದು ಸಸ್ಯ ಅದ, ಈ ಒಂದು ಸಸ್ಯದ ಎಲೆಯನ್ನ ನೋಡಿದಿವಂದ್ರ ನೋಡಿದಿವ? ಹಂಗಾದ್ರೆ ಯಾವ ವಿನ್ಯಾಸ ಐತಿ ಇದ್ರೊಳಗ? ಸಮಾಂತರ ಸಿರಾ ವಿನ್ಯಾಸ. ಹೆಂಗ್ ತಿಳ್ಕೊಳಕತ್ತಿದೀವಿ ಅಂದ್ರ ಈ ಎಲಿಯನ್ನ ಹಿಂಗ್ ಹರಿದ್ರ ಮುಖಾಂತರ ನಾವೇನ್ ಮಾಡ್ತೀವಪ್ಪ ಅಂದ್ರ ತಿಳ್ಕೊತೀವಿ. ಏನಾದ್ರೂ ಉದ್ದಕ ಸೀಳಿತು ಅಂದ್ರ ಯಾವ ವಿನ್ಯಾಸ ಐತಿ? ಸಮಾಂತರ ಸಿರಾ ವಿನ್ಯಾಸ ಐತಿ. ಸಮಾಂತರ ಸಿರಾ ವಿನ್ಯಾಸ ಹೊಂದಿರುವ ಎಲೆಗಳ ಸಸ್ಯದ ಬೇರು ಯಾವ್ದಾಗಿರ್ತೈತಿ?
ತಂತು ಬೇರು ಆಗಿರ್ತೈತಿ, ಹೌದಾ?